ಬೆಂಗಳೂರಿನ ಉದ್ಯಮಿ ಆರ್ ಚಂದ್ರು ಅವರು ಶಿವಮೊಗ್ಗ ತಾಲೂಕಿನ ಕುಂಸಿ ಸುತ್ತಮುತ್ತಲಿನ ಗ್ರಾಮಗಳ ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿ ವಿತರಣೆ ಕಾರ್ಯಕ್ಕೆ ಜೂನ್ ಹತ್ತೊಂಬತ್ತರ ಗುರುವಾರ ಚಾಲನೆ ನೀಡಿದ್ದಾರೆ. ಕುಂಸಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಬೆಳಗ್ಗೆ ನಡೆದ ಕಾರ್ಯಕ್ರಮದಲ್ಲಿ ಆರ್ ಚಂದ್ರು ಅವರ ಸಹೋದರ ಹುಲಿಗೆಪ್ಪ ಅವರು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿ ವಿತರಣೆ ಕಾರ್ಯಕ್ಕೆ ವಿದ್ಯುಕ್ತ ಚಾಲನೆ ನೀಡಿದರು. ನಂತರ ಸಮಾರಂಭ ಉದ್ದೇಶಿಸಿ ಅವರು ಮಾತನಾಡಿ, ಕಳೆದ ಹತ್ತೊಂಬತ್ತು ವರ್ಷಗಳಿಂದ ತಮ್ಮ ಸಹೋದರ ಆರ್ ಚಂದ್ರು ಅವರು ಕುಂಸಿ ಸುತ್ತಮುತ್ತಲಿನ ಸಾವಿರಾರು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿ ವಿತರಣೆ ಮಾಡುತ್ತಿದ್ದಾರೆ. ಪ್ರಸ್ತುತ ವರ್ಷ ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದ್ದಾರೆ. ಶಿವಮೊಗ್ಗ ನಗರದ ಮಥುರಾ ಸೆಂಟ್ರಲ್ ಹೋಟೆಲ್ ಮಾಲೀಕರು ಹಾಗೂ ಆರ್ ಚಂದ್ರು ಅವರ ಬಾಲ್ಯ ಸ್ನೇಹಿತ ಆರ್ ರಾಜೇಂದ್ರ ಅವರು ಮಾತನಾಡಿ, ಆರ್ ಚಂದ್ರು ಅವರು ಅತ್ಯಂತ ಕಡುಬಡತನದಲ್ಲಿ ಬೆಳೆದ ವ್ಯಕ್ತಿಯಾಗಿದ್ದಾರೆ. ಬಡತನದ ಕಾರಣದಿಂದ ಸಮರ್ಪಕವಾಗಿ ವಿದ್ಯಾಭ್ಯಾಸ ನಡೆಸಲು ಅವರಿಗೆ ಸಾಧ್ಯವಾಗಲಿಲ್ಲ. ಆದರೆ ಜೀವನದಲ್ಲಿ ಅತ್ಯಂತ ಕಷ್ಟಪಟ್ಟು ಪ್ರಸ್ತುತ ಉನ್ನತ ಸ್ಥಾನದಲ್ಲಿದ್ದಾರೆ. ತಾವು ಅನುಭವಿಸಿದ ಸಂಕಷ್ಟ ಇತರೆ ವಿದ್ಯಾರ್ಥಿಗಳಿಗೆ ಬರದಿರಲಿ ಎಂಬ ಸದುದ್ದೇಶದಿಂದ ಕಳೆದ ಹಲವು ವರ್ಷಗಳಿಂದ ತಾವು ಹುಟ್ಟಿ ಬೆಳೆದ ಕುಂಸಿ ಹಾಗೂ ಸುತ್ತಮುತ್ತಲಿನ ಭಾಗದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿಗಳ ವಿತರಣೆ ಮಾಡುವ ಮಹತ್ತರ ಕಾರ್ಯ ನಡೆಸಿಕೊಂಡು ಬರುತ್ತಿದ್ದಾರೆ. ಇದು ನಿಜಕ್ಕೂ ಅಭಿನಂದನೀಯ ಸಂಗತಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಮಾರಂಭದಲ್ಲಿ ಕುಂಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆಂಜನೇಯ, ಉಪಾಧ್ಯಕ್ಷರಾದ ಶಾರದಾ ರಂಗನಾಥ್, ಪ್ರಮುಖರಾದ ಧರ್ಮೇಂದ್ರ, ವೀರಪ್ಪ ಕರಡಿ, ಸಿದ್ದಪ್ಪ, ನಾಗೇಶ್, ಆರ್ ಚಂದ್ರು ಅವರ ಸಂಬಂಧಿ ಪ್ರದೀಪ್ ಸೇರಿದಂತೆ ಶಾಲೆಯ ಶಿಕ್ಷಕರು ಉಪಸ್ಥಿತರಿದ್ದರು.
ಮಾಡ್ತಾ ಇದ್ದೀನಿ. ನಾನು ಈ ಸಂದರ್ಭದಲ್ಲಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಪ್ರತಿ ವರ್ಷ ಶಾಲಾ ಮಕ್ಕಳಿಗೆ ಅವ್ರು ಯಾಕೆ ಈ ಒಂದು ಶಾಲಾ ಮಕ್ಕಳಿಗೆ ಕೊಡುವ ಒಂದು ನೋಟ್ ಪುಸ್ತಕವನ್ನು ಕೊಡುವುದನ್ನ ಆರಾಮ್ಸೆ ಬಯಸ್ತಾ ಇರ್ತಾನೆ. ಆತ ಬಯಸೋದು ತನ್ನ ಸ್ವಾರ್ಥಕ್ಕಾಗಿ, ಪರ ಹಿತಾರ್ಥಕ್ಕಲ್ಲ. ಅಂತವರಲ್ಲಿ ಇವರು ನಿಜವಾಗ್ಲೂ ಇವ್ರನ್ನ ಈ ಸಂದರ್ಭದಲ್ಲಿ ನೆನೆಯೋದಂದ್ರೆ ನಿಜಕ್ಕೂ ನಾವು ಧನ್ಯರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಪುಸ್ತಕ ಕೊಡೋ.
ಅಂದರೆ ಇವತ್ತು ಇವಾಗ ಹತ್ತೊಂಬತ್ತನೇ ವರ್ಷದ ಇದು ನೋಟ್ ಬುಕ್ ಕೊಡ್ತಾ ಇರೋದು ಆರ್ ಚಂದ್ರು ನಮ್ಮ ತಮ್ಮ, ಅದು ಸೊ ನಮ್ಮ ತಮ್ಮ ಅವರು ಆರ್ ಚಂದ್ರು ಅಂತವರು ಹತ್ತೊಂಬತ್ತನೇ ವರ್ಷದಿಂದ ಬುಕ್ಸ್ ಕೊಡ್ತಾ ಇರೋದು ಸರ್. ಇದು ಇದು ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ನಮಗೆ ತುಂಬ ಅವಾಗ ತುಂಬ ಕಷ್ಟದಲ್ಲೇ ಇದ್ದೀವಿ ಸರ್ ನಾವು. ನಮಗೆ ಓದೋಕೆ ಆಗ್ತಿರ್ಲಿಲ್ಲ, ಅಷ್ಟು ತೊಂದರೆ ಒಳಗೆ ಇದ್ದೀವಿ. ಆ ಯೋಚನೆ ಮಕ್ಕಳಿಗೆ ಈ ಸಲ ನಮ್ಮ ಅಣ್ಣ ತಮ್ಮಗಳೆಲ್ಲ ಸೇರ್ಕೊಂಡು ಇದೇನು ಮಾಡಿದ್ರು ಊರಿಗೆ ಒಳ್ಳೇದಾಗುತ್ತೆ ಅಂದು ಎಲ್ಲ ಜನಾಂಗ ಜಾತಿಯರು, ಆ ಜಾತಿ ಈ ಜಾತಿ ಅಂತಲ್ಲ ಎಲ್ಲ ಜಾತಿಯರಿಗೂ ನಾವು ಸರ್ ಇದು ವಿತರಣೆ ಮಾಡ್ತಾಯಿದ್ದೀವಿ sir. Pen, pencil, geometry box, bag ಇದು ಮೂರು ಸಾವಿರ ಮಕ್ಕಳಿಗೆ ಇದು ಸುತ್ತ ಕುಂಸಿ ಮತ್ತು ಸುತ್ತಮುತ್ತ ಹಳ್ಳಿಯವರಿಗೆಲ್ಲ ಕೊಡ್ತಾ ಇದೀವಿ ಸರ್. ಹತ್ತೊಂಬತ್ತನೇ ವರ್ಷ ಸರ್ ಇದು. ಇದು ಆರ್ ಚಂದ್ರ ಅವ್ರದ್ದು ಬೇಡಿಕೆ ಸರ್ ಇದು. ನಾವು ಅವರು ಕೆಲಸ ಹೇಳಿದ ಕೆಲಸ ಮಾಡ್ಕೊಂತ ಹೋಗ್ತಾ ಇದೀವಿ ಸರ್. ಅಷ್ಟಾರು ಮಕ್ಕಳಿಗೆ ಕೊಡ್ತಾ ಇದೀವಿ sir. Pen, pencil, geometry box, ಆಮೇಲೆ ಬ್ಯಾಗು, ಆಮೇಲೆ ನೋಟ್ಸ್ ಬುಕ್ಕು ಎಲ್ಲ ಕೊಡ್ತಾ ಇದೀವಿ ಸರ್. ತಮ್ಮ ಹೆಸರು ಆರ್ ಹುಡುಗಪ್ಪ ಅಂತ ಸರ್. ನಾವು ಇದೇ ಊರಲ್ಲೇ ಇರೋದು.
ಉದ್ಯಮಿಯಾದ ಆರ್ ಚಂದ್ರಪ್ಪನವರು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಸುಮಾರು ಮೂರು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಲಕ್ಷಾಂತರ ರೂಪಾಯಿ ಅಮೌಂಟದ ಬುಕ್ಕನ್ನು ವಿತರಣೆ ವಿತರಣೆಯನ್ನು ಮಾಡುತ್ತಿದ್ದಾರೆ. ಆರ್ ಚಂದ್ರಪ್ಪ ಅವರು ಕುಂಸಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದವರು. ನಾವು ಅವರು ಬಾಲ್ಯದ ಸ್ನೇಹಿತರು. ಕುಂಸಿ ಗ್ರಾಮದ ಮೇಲಿನ ಅಭಿಮಾನದಿಂದ ಪ್ರತಿ ವರ್ಷನೂ ಲಕ್ಷಾಂತರ ರೂಪಾಯಿ ವರ್ಷದ ಬುಕ್ಕನ್ನು ಹಂಚಿ ವಿತರಣೆ ಮಾಡ್ತಿದ್ದಾರೆ. ಭಗವಂತನು ಅವರಿಗೆ ಆಯುಸ್ಸು, ಕುಟುಂಬ, ಅವರಿಗೂ ಮತ್ತು ಕುಟುಂಬದ ಆಯುಸ್ಸು ಒಳ್ಳೆಯದು ಆಗಲಿ ಮತ್ತು ಅವರು ಇನ್ನೂ ಮೇಲಕ್ಕೆ ವಿಜ್ಞಾನಿಗಳಾಗಿ ಚೆನ್ನಾಗಿ ಬೆಳೆಯಲಿ ಹೋಗಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಚಂದ್ರಪ್ಪ ಕುಂಸಿ ಅವರು ಗ್ರಾಮಾಂತರದವರು ಎರಡು ಬೇಡಿಕೆಯನ್ನು ಇಟ್ಟಿದ್ದಾರೆ.
ಎರಡು ಬೇಡಿಕೆ
ಒಂದು ಸ್ಕೂಲು ನೂರು ವರ್ಷ ಆಗಿದೆ, ಅದನ್ನೊಂದು ರಿಪೇರಿ ಮಾಡಿಕೊಡ್ಲಿ ಅಂತ, ಒಂದು ಹೆರಿಗೆ ಆಸ್ಪತ್ರೆಯನ್ನು ಅದು ಹುಲಿಗಪ್ಪ ಅವರು ಚಂದ್ರಪ್ಪನ ಗಮನಕ್ಕೆ ನಾವು ತಗೊಂಬರ್ತೀವಿ ಅಂತ ಹೇಳಿದ್ದಾರೆ. ಅದು ಚಂದ್ರಪ್ಪ ಅವರು ಮಾಡ್ತಾರೆ ಅಂತ ನಮಗೆ ಭರವಸೆ ಇದೆ, ಮಾಡೇ ಮಾಡ್ತಾರೆ. ಅವರು ಸಮಾಜ ಸೇವೆ ಅಂದರೆ ತುಂಬ ಅವರು ದುಡ್ದಿದ್ದು ಎಪ್ಪತ್ತೈದು ಪರ್ಸೆಂಟ್ ಬರೀ ಸಮಾಜ ಸೇವೆಗೆ ಆಗ್ತಾ ಇದೆ. ಅವರು ನೀರೊಳಗಿದ್ದು ಯಾರಿಗೂ ಗೊತ್ತಿಲ್ದಂಗೆ ಮಾಡ್ತಾರೆ, ಎಲೆ ಕಾಯಿ ಇದ್ದಂಗೆ ಅವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಈಗ ನಮ್ಮಂಥವ್ರಿಗೆ ಮಾತ್ರ ಗೊತ್ತಾಗುತ್ತೆ. ನಾವು ಅವ್ರ ಬಾಲ್ಯ ಸ್ನೇಹಿತರು, ಅವ್ರನ್ನೇನೇನು ಮಾಡ್ತಾರೆ ಒಳ್ಳೇದಕ್ಕಾಗಿ. ಅವ್ರು ಯಾವಾಗಲೂ ಒಳ್ಳೇದನ್ನೇ ಬಯಸ್ತಾ ಇದ್ದಾರೆ, ಒಳ್ಳೇದನ್ನೇ ಮಾಡ್ತಾರೆ. ಕುಂಸಿ ಅವ್ರಿಗೆ ಏನು ಬೇಕೋ ನಾನು ಎಲ್ಲದೂ ಮಾಡ್ಕೊಡ್ತೀನಿ ಅಂತ ಅವ್ರು ಯಾವನೇ ಹತ್ತು ವರ್ಷದಿಂದನೇ ಹೇಳ್ತಾನೆ ಇದ್ದಾರೆ ನಮಗೆ. ನಾವೇ ಯಾವುದಕ್ಕೂ ಹೋಗಿಲ್ಲ. ಈಗ ಇದಕ್ಕಾಗಿ ನಾವೊಂದು ಕುಂಸಿ ಗ್ರಾಮಾಂತರ ಕೇಳೋದ್ರಿಂದ ಅವ್ರ ಗಮನಕ್ಕೆ ನಾವು ತರ್ತೀವಿ. ರಾಜೇಂದ್ರ ಕುಂಸಿ.